ಮತ್ತಾಯನು
마태복음 팔 장
ಅಧ್ಯಾಯ ಏಳನ್ನು ತೆಗೆಯೋಣ. ಅಧ್ಯಾಯ ಏಳು ವಚನ ಇಪ್ಪತ್ತೊಂದರಲ್ಲಿ ಹೀಗೆಂದು ಬರೆಯಲಾಗಿದೆ: ನನ್ನನ್ನು ಸ್ವಾಮೀ ಸ್ವಾಮೀ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನೆಸಬೇಡಿರಿ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
팔 장 이십일 절의 말씀 보시면 나더러 주여 주여 하는 자마다 천국에 다 들어갈 것이 아니요 다만 하늘에 계신 내 아버지의 뜻대로 행하는 자라야 들어가리라 했습니다. 행한다라는 이 단어 안에 행해야 될 어떤 규례와 율례와 법도가 있습니다.
ನಡೆಯುವುದು ಎಂಬ ಪದವು ನಾವು ಅನುಸರಿಸಬೇಕಾದ ಕೆಲವು ವಿಧಿಗಳು, ಕಟ್ಟಳೆಗಳು ಮತ್ತು ನಿಯಮಗಳನ್ನು ಒಳಗೊಂಡಿದೆ.
그렇지 않습니까?
ಹೌದಲ್ಲವೇ? ನನ್ನ ತಂದೆಯ ಚಿತ್ತದಂತೆ ನಡೆಯುವವನು ಎಲ್ಲಿಗೆ ಹೋಗುತ್ತಾನೆ?
내 아버지의 뜻대로 행하는 자가 어디 간다고요?
ಅವರು ಪರಲೋಕರಾಜ್ಯವನ್ನು ಪ್ರವೇಶಿಸುವರು.
천국에 들어간다고 했습니다.
ದೇವರು ನಮ್ಮ ಎಲ್ಲಾ ಪಾಪಗಳನ್ನು ಕ್ಷಮಿಸಿ ಪಸ್ಕ ಎಂಬ ಹೊಸ ಒಡಂಬಡಿಕೆಯ ಪವಿತ್ರ ಹಬ್ಬವನ್ನು ನಮಗೆ ಕೊಟ್ಟರು.
하나님께서 우리 죄를 다 사해 주시고 유월절이라는 이 새 언약의 거룩한 절기를 주셨습니다.
ಅವನು ರೊಟ್ಟಿಯನ್ನು ಕೊಡುವಾಗ ಇದು ನನ್ನ ದೇಹ ಎಂದು ಹೇಳಿದರು ಮತ್ತು ದ್ರಾಕ್ಷಾರಸವನ್ನು ಕೊಡುವಾಗ ಇದು ನನ್ನ ರಕ್ತ ಎಂದು ಹೇಳಿದರು ಮತ್ತು ಈ ಮಾತುಗಳ ಹಿಂದೆ ಅವರು ಮತ್ತೊಂದು ವಾಗ್ದಾನವನ್ನು ಮಾಡಿದರು.
떡을 주시면서 내 살이다, 포도주를 주시면서 내 피라고 하신 그 이면에는 또 다른 약속을 한 가지 더 하셨습니다.
ಯೋಹಾನನು ಅಧ್ಯಾಯ ಆರು ವಚನ ಐವತ್ನಾಲ್ಕರಲ್ಲಿ ಹೀಗೆ ಹೇಳುತ್ತದೆ: ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ಏನನ್ನು ಹೊಂದಿದ್ದಾನೆ?
요한복음 육 장 오십사 절에 보시면 내 살을 먹고 내 피를 마시는 자는 뭘 갖는다고요?
ನಿತ್ಯಜೀವವನ್ನು ಹೊಂದಿದ್ದಾನೆ.
영생을 가지고.
ದೇವರು ಅಲ್ಲಿ ನಿತ್ಯಜೀವಕ್ಕೆ ಏಕೆ ಒತ್ತು ನೀಡಿದರು?
왜 영생을 하나님께서 거기에 강조를 하셨는가? 하늘나라는 죽음이 없는 세계이기 때문에 죽을 수 있는 몸을 가지고는 천국에 절대 갈 수 없습니다.
ಪರಲೋಕರಾಜ್ಯವು ಮರಣವಿಲ್ಲದ ಲೋಕವಾಗಿರುವುದರಿಂದ ಒಬ್ಬ ವ್ಯಕ್ತಿಯು ಎಂದಿಗೂ ನಶ್ವರ ದೇಹದೊಂದಿಗೆ ಪರಲೋಕರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ.
그래서 이 땅에 하나님께서 유월절을 통해서 영생을 미리 약속을 했습니다.
ಆದ್ದರಿಂದ ಈ ಭೂಮಿಯ ಮೇಲೆ ಪಸ್ಕದ ಮೂಲಕ ದೇವರು ನಮಗೆ ಮುಂಚಿತವಾಗಿಯೇ ನಿತ್ಯಜೀವವನ್ನು ವಾಗ್ದಾನ ಮಾಡಿದ್ದಾರೆ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ.
내 살을 먹고 내 피를 마시는 자는 영생을 가지고, 그 살과 피를 표상하고 있는 것이 뭡니까?
ಆತನ ಮಾಂಸ ಮತ್ತು ರಕ್ತವು ಏನನ್ನು ಸೂಚಿಸುತ್ತದೆ? ಇದು ಪಸ್ಕದ ರೊಟ್ಟಿ ಮತ್ತು ಪಸ್ಕದ ದ್ರಾಕ್ಷಾರಸವನ್ನು ಸೂಚಿಸುತ್ತದೆ, ಅಲ್ಲವೇ?
유월절의 떡과 유월절의 포도주 아니겠습니까? 그 유월절의 떡과 유월절의 포도주, 즉 예수님의 살과 피를 먹고 마신 사람들은 영생을 가지고 마지막 날에 다시 살려집니다.
ಪಸ್ಕದ ರೊಟ್ಟಿಯನ್ನು ತಿಂದು ಪಸ್ಕದ ದ್ರಾಕ್ಷಾರಸ ಅಂದರೆ ಯೇಸುವಿನ ಮಾಂಸ ಮತ್ತು ರಕ್ತವನ್ನು ಕುಡಿಯುವವರು ನಿತ್ಯಜೀವವನ್ನು ಹೊಂದಿದ್ದಾರೆ ಮತ್ತು ಕೊನೆಯ ದಿನದಲ್ಲಿ ಆತನಿಂದ ಎಬ್ಬಿಸಲ್ಪಡುತ್ತಾರೆ. ಆದರೆ ಅವರು ಮನುಷ್ಯಕುಮಾರನ ಮಾಂಸವನ್ನು ತಿಂದು ಅವನ ರಕ್ತವನ್ನು ಕುಡಿಯದಿದ್ದರೆ ಅವರಿಗೆ ಏನೂ ಇಲ್ಲ,
인자의 살을 먹지 아니하고 인자의 피를 마시지 아니하면 뭐가 없다고요?
ಅವುಗಳಿಗೆ ಜೀವವಿಲ್ಲ ಎಂದು ಬರೆಯಲಾಗಿದೆ.
생명이 없다니라 했습니다. 그럼 오늘날 유월절 새 언약의 진리가 없는 곳에는 그 안에는 생명이 없다.
ಹಾಗಾದರೆ ಇಂದು ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯವೂ ಇಲ್ಲದ ಸ್ಥಳಗಳಲ್ಲಿ ಜೀವವಿಲ್ಲ. ಅವರು ಪಸ್ಕ ಮತ್ತು ಜೀವ ಎಂದು ಕರೆಯಲ್ಪಡುವ ಎಲ್ಲವನ್ನೂ ನಾಶಮಾಡಿದರು.
유월절은 다 없애버리고 생명이라는 것은 다 없애버리고, 그러나 인자의 살과 인자의 피를 먹고 마시면 내가 너희 안에 있을 것이요 내가 너희에게 영생을 허락하겠노라.
ಎಷ್ಟಾದರೂ ನೀವು ಮನುಷ್ಯಕುಮಾರನ ಮಾಂಸವನ್ನು ತಿಂದು ಆತನ ರಕ್ತವನ್ನು ಕುಡಿದರೆ ನೀವು ನನ್ನಲ್ಲಿ ಇರುವಿರಿ, ನಾನು ನಿಮ್ಮಲ್ಲಿ ಇರುತ್ತೇನೆ ಮತ್ತು ನಾನು ನಿಮಗೆ ನಿತ್ಯಜೀವವನ್ನು ನೀಡುತ್ತೇನೆ ಎಂದು ಅವರು ಹೇಳಲಿಲ್ಲವೇ?
이렇게까지 말씀을 주지 않았습니까?
ಈ ವಾಗ್ದಾನ ನಿಖರವಾಗಿ ಏನಾಗಿದೆ?
여기에 약속되어 있는 것이 바로 뭡니까?
ಅದು ಹೊಸ ಒಡಂಬಡಿಕೆಯ ಪಸ್ಕ.
유월절 새 언약입니다. 하늘의 천사들도 부러워하고 있는 그런 가르침을 아버지 내려주셨습니다.
ತಂದೆ ಮತ್ತು ತಾಯಿ ಪರಲೋಕದಲ್ಲಿರುವ ದೇವದೂತರು ಸಹ ಅಸೂಯೆಪಡುವ ಬೋಧನೆಗಳನ್ನು ನಮಗೆ ದಯಪಾಲಿಸಿದ್ದಾರೆ.
이 귀한 진리의 말씀 우리 무가치하게 여기지 마시고 보다 품위 고상하게 우리 이웃에게 우리 모든 주변의 사람 그냥 무조건 와서 떡만 먹고 포도주만 마시고 가십시오 이러지 마시고 왜 먹고 마셔야 되는지에 대한 이유를 명확하게 설명할 줄 아는 우리 되시기 바랍니다.
ಈ ಅಮೂಲ್ಯವಾದ ಸತ್ಯದ ಮಾತುಗಳನ್ನು ನಿಷ್ಪ್ರಯೋಜಕವೆಂದು ಪರಿಗಣಿಸಬೇಡಿ. ಬದಲಾಗಿ ನಮ್ಮ ನೆರೆಹೊರೆಯವರನ್ನು ಮತ್ತು ನಮ್ಮ ಸುತ್ತಮುತ್ತಲಿನ ಪ್ರತಿಯೊಬ್ಬರನ್ನು ಗೌರವದಿಂದ ಸಮೀಪಿಸೋಣ ಮತ್ತು ಕೇವಲ ಬನ್ನಿ ರೊಟ್ಟಿಯನ್ನು ತಿಂದು ದ್ರಾಕ್ಷಾರಸವನ್ನು ಕುಡಿಯಿರಿ ಎಂದು ಹೇಳದೆ ಹಾಗೆ ಮಾಡುವುದು ಏಕೆ ಅಗತ್ಯ ಎಂಬುದನ್ನು ಸ್ಪಷ್ಟವಾಗಿ ವಿವರಿಸಲು ಶಕ್ತರಾಗೋಣ. ನಾವೆಲ್ಲರೂ ಈ ಕಾರಣವನ್ನು ಹೇಗೆ ಸ್ಪಷ್ಟವಾಗಿ ಹೇಳಬೇಕೆಂದು ತಿಳಿದಿರುವ ಚೀಯೋನಿನ ಮಕ್ಕಳಾಗಬೇಕು.
ಈ ರೀತಿಯಾಗಿ ನಾವೆಲ್ಲರೂ ಮನುಕುಲವನ್ನು ಪ್ರೀತಿಸುವ ಮತ್ತು ರಕ್ಷಿಸುವ ತಂದೆ ಮತ್ತು ತಾಯಿಯ ಮಹತ್ತರ ಉದ್ದೇಶವನ್ನು ಹುರುಪಿನಿಂದ ಹಂಚಿಕೊಳ್ಳುವ ದೇವರ ಕೆಲಸಗಾರರಾಗಲು ಶ್ರಮಿಸೋಣ.
그렇게 해서 께서 인류를 사랑하시고 구원하시고자 하신 그 원대하신 뜻을 힘써 함께 전할 수 있는 하나님의 동역자들이 다 되도록 합시다. 새 언약의 또 새 언약 유월절 많이 전파해서 또 전 세계 모든 만민들이 함께 지킬 수 있는 오늘은 절기가 되길 바라면서 말씀 마치겠습니다.
ಹೊಸ ಒಡಂಬಡಿಕೆಯ ಪಸ್ಕಹಬ್ಬವು ಪ್ರಪಂಚದಾದ್ಯಂತದ ಎಲ್ಲಾ ಜನರು ಆಚರಿಸುವ ಒಂದು ಕೃಪೆಯ ಸಂದರ್ಭವಾಗಬಹುದೆಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಕ್ತಾಯಗೊಳಿಸಲು ಬಯಸುತ್ತೇನೆ. ಧನ್ಯವಾದಗಳು.